ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು 7ನೇ ತರಗತಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಚಟುವಟಿಕೆ ಹಾಳೆ 1, ಜಗತ್ತಿನ ಪ್ರಮುಖ ಘಟನೆಗಳು. ಚಟುವಟಿಕೆ 1, ಇತಿಹಾಸದಲ್ಲಿ ಕಂಡುಬರುವ ಸ್ವಾತಂತ್ರ್ಯ ಅಥವಾ ಸಾಮಾಜಿಕ ಹೋರಾಟಗಾರರ ಪಾತ್ರಗಳು ಹಾಗೂ ಅವರ ಸಂಭಾಷಣೆಗಳು ಮನೆಮಾತಾಗಿವೆ. ನಿಮಗೆ ಅತಿ ಇಷ್ಟವಾದ ಒಬ್ಬ ಹೋರಾಟಗಾರರಿಗೆ ಸಂಬಂಧಿಸಿದಂತೆ ಸಂಭಾಷಣೆಯನ್ನು ರಚಿಸಿ ಪಾತ್ರಾಭಿನಯದ ಮೂಲಕ ಪ್ರಸ್ತುತಪಡಿಸಿ. ಸಂಗೊಳ್ಳಿ ರಾಯಣ್ಣ: ಮುಚ್ಚು ಬಾಯ್, ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರಿಕೆ ಕೊಡುವಷ್ಟು ಸೊಕ್ಕೇನ ನಿನಗ? ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ನಮಗ, ನಿಮಗಲ್ಲ. ಕಿತ್ತೂರು ಚೆನ್ನಮ್ಮ: ಸಮಾಧಾನ ಸಂಗೊಳ್ಳಿ ರಾಯಣ್ಣ. ತ್ಯಾಕರೆ. ರಾಣಿ ಸಾಹೇಬ್, ಇದು ನಮಗೆ ಮಾಡಿದ ಅವಮಾನ. ಕಿತ್ತೂರು ಚೆನ್ನಮ್ಮ: ಹೊರಟು ಹೋಗು, ನಿಮಗೆ ಜೀವದಾನ ಮಾಡಿದ್ದೇವೆ. ಚಟುವಟಿಕೆ 2, ನಾವು ಪ್ರತಿನಿತ್ಯ ವಿವಿಧ ಸನ್ನಿವೇಶಗಳಲ್ಲಿ ವಿಭಿನ್ನ ಜನರೊಂದಿಗೆ ಸಂಭಾಷಣೆಯಲ್ಲಿ ತೊಡಗುತ್ತೇವೆ. ಉದಾಹರಣೆಗೆ ಮಾರುಕಟ್ಟೆಯಲ್ಲಿ ವ್ಯಾಪಾರಿಗಳು, ಸ್ನೇಹಿತರು, ಕುಟುಂಬದ ಸದಸ್ಯರು, ಅಪರಿಚಿತರು, ವಿದೇಶಿಯರು ಇತ್ಯಾದಿ. ಶಿಕ್ಷಕರು ನೀಡಿದ ಸನ್ನಿವೇಶ ಅಥವಾ ವ್ಯಕ್ತಿಗಳನ್ನು ಕುರಿತು ಪುಟ್ಟ ಸಂಭಾಷಣೆಯನ್ನು ರಚಿಸಿರಿ. ಹರೀಶ: ನಮಸ್ಕಾರ ಸರ್, ಹಣ್ಣುಗಳು ಕೆಜಿಗೆ ಎಷ್ಟು? ವ್ಯಾಪಾರಿ: ಸೇಬು ಕೆಜಿಗೆ 100 ರೂಪಾಯಿ, ಸೀಬೆಹಣ್ಣು 200 ರೂಪಾಯಿ ಕೆಜಿ. ಹರೀಶ: ಹಣ್ಣುಗಳು ತಾಜಾ ಇವೆಯೇ? ವ್ಯಾಪಾರಿ: ತುಂಬ ತಾಜಾ ಇದೆ ಸರ್, ತೆಗೆದುಕೊಳ್ಳಿ. ಹರೀಶ: 1 ಕೆಜಿ ಸೇಬು, 1 ಕೆಜಿ ಸೀಬೆಹಣ್ಣು ಕೊಡಿ. ವ್ಯಾಪಾರಿ: ಸರಿ ಸರ್, 300 ರೂಪಾಯಿ ಕೊಡಿ. ಚಟುವಟಿಕೆ 3, ನೀವು ಜೀವನದಲ್ಲಿ ಯಾವ ಉದ್ಯೋಗವನ್ನು ನಿರ್ವಹಿಸಲು ಇಚ್ಛಿಸುತ್ತೀರಾ? ಅದೇ ಉದ್ಯೋಗವನ್ನು ಆಯ್ಕೆ ಮಾಡಲು ಕಾರಣವೇನು? ನಾನು ಜೀವನದಲ್ಲಿ ಉತ್ತಮ ಶಿಕ್ಷಕನಾಗಬೇಕೆಂದಿದ್ದೇನೆ. ಕಾರಣ, ನನ್ನ ಬಾಲ್ಯದಲ್ಲಿ ನನ್ನ ಮನೆಯೇ ಮೊದಲ ಪಾಠಶಾಲೆಯಾಗಿತ್ತು. ನಂತರ ಶಾಲಾ ದಿನಗಳಲ್ಲಿ ಉತ್ತಮ ಶಿಕ್ಷಕರು ಸಿಕ್ಕರು. ಅವರು ಪಾಠ ಮಾಡುವ ಶೈಲಿ, ಮಕ್ಕಳನ್ನು ಪ್ರೀತಿಯಿಂದ ಕಾಣುವ ರೀತಿ, ಅವರು ವೃತ್ತಿಯನ್ನು ಪ್ರೀತಿಸುವ ಬಗೆ ಕಂಡು ಮಕ್ಕಳಲ್ಲಿ ಕಲಿಕೆ ಉಂಟು ಮಾಡಲು ಅವರು ಹಾಕಿಕೊಳ್ಳುವ ಕ್ರಿಯಾಯೋಜನೆಗಳು ನಮಗೆ ಇಷ್ಟವಾಯಿತು. ಆದ್ದರಿಂದ ನಾನು ಕೂಡ ಒಬ್ಬ ಉತ್ತಮ ಶಿಕ್ಷಕಿಯಾಗಬೇಕೆಂಬ ಕನಸನ್ನು ಹೊಂದಿದ್ದೇನೆ. ಚಟುವಟಿಕೆ 4, ನಮ್ಮ ನೆರೆಹೊರೆಯವರಲ್ಲಿ ವಿವಿಧ ರೀತಿಯ ಧರ್ಮ, ಧಾರ್ಮಿಕ ನಂಬಿಕೆ, ಆಚರಣೆ, ಹಬ್ಬಗಳು ಮುಂತಾದವುಗಳನ್ನು ಕಾಣುತ್ತೇವೆ. ಈ ಕೆಳಗೆ ನೀಡಿರುವ ಚಿತ್ರಗಳನ್ನು ಗಮನಿಸಿ ಚಿತ್ರ ಸೂಚಿಸುವ ಧರ್ಮ ಹಾಗೂ ಬೋಧನೆಗಳನ್ನು ಸಂಕ್ಷಿಪ್ತವಾಗಿ ಬರೆಯಿರಿ. ಚಿತ್ರಗಳು, ಧರ್ಮದ ಹೆಸರು, ಬೋಧನೆಗಳು. ಇಲ್ಲಿ ದೇವಸ್ಥಾನ ಕೊಟ್ಟಾರ್ರಿ. ಹಿಂದೂ ಧರ್ಮ, ಸತ್ಯ, ಅಹಿಂಸೆ, ಧರ್ಮ, ಗುರುವಿನ ಮೇಲಿನ ಭಕ್ತಿ ಮುಂತಾದ ವಿಷಯಗಳನ್ನು ಬೋಧಿಸುತ್ತದೆ. ನೆಕ್ಸ್ಟ್ ಇಲ್ಲಿ ಮಸೀದಿ ಚಿತ್ರ ಕೊಟ್ಟಾರ. ಇದು ಮುಸ್ಲಿಂ ಧರ್ಮ. ಅಲ್ಲಾನೇ ನಿಜವಾದ ದೇವರು ಎಂದು ನಂಬುತ್ತಾರೆ. ಅಲ್ಲಾನ ಹೊರತು ಬೇರೆ ದೇವರಿಲ್ಲ ಅಂತ ಹೇಳ್ತಾರೆ ಅವರು. ದೇವರನ್ನು ಯಾವ ಮೂರ್ತಿ ರೂಪದಲ್ಲಿಯೂ ಕೂಡ ಪೂಜಿಸಬಾರದು. ದಿನಕ್ಕೆ 5 ಬಾರಿ ಕಾಬಾದ ದಿಕ್ಕಿಗೆ ಮುಖ ಮಾಡಿ ನಮಾಜ್ ಮಾಡಬೇಕು. ಜೀವನದಲ್ಲಿ ಒಮ್ಮೆಯಾದರೂ ಮೆಕ್ಕಾ ಯಾತ್ರೆಯನ್ನು ಮಾಡಬೇಕು. ರಂಜಾನ್ ತಿಂಗಳಲ್ಲಿ ಹಗಲು ಉಪವಾಸವಿರಬೇಕು. ನೆಕ್ಸ್ಟ್ ಒಂದು ಚರ್ಚಿನ ಚಿತ್ರವನ್ನು ಕೊಟ್ಟಾರ. ಕ್ರೈಸ್ತ ಧರ್ಮ. ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲರೂ ಸಹೋದರರು. ಪಾಪಗಳನ್ನು ಮಾಡದೆ ಶುದ್ಧ ಜೀವನವನ್ನು ನಡೆಸಬೇಕು. ನಿಮ್ಮ ನೆರೆಹೊರೆಯವರನ್ನು ನಿಮ್ಮಂತೆ ಪ್ರೀತಿಸಿ. ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿ. ಮಾನವ ಸೇವೆಯೇ ದೇವರ ಸೇವೆ. ಇದಿಷ್ಟು ಕೂಡ ಕ್ರೈಸ್ತ ಧರ್ಮದ ಬೋಧನೆಗಳು. ನೆಕ್ಸ್ಟ್ ಒನ್ನು ಇಲ್ಲಿ ಗೋಲ್ಡನ್ ಟೆಂಪಲ್ ಕೊಟ್ಟಾರ. ಇದು ಸಿಖ್ ಧರ್ಮಕ್ಕೆ ಸಂಬಂಧಪಟ್ಟಿದೆ. ಸಮಾನತೆ, ಸೇವೆ ಮತ್ತು ದೇವರಲ್ಲಿನ ನಂಬಿಕೆಯನ್ನು ಒತ್ತಿ ಹೇಳುತ್ತದೆ. ಸಿಖ್ ಧರ್ಮವು ಶಾಂತಿ, ಪ್ರೀತಿ ಹಾಗೂ ಏಕತೆಯನ್ನು ಸಾರುತ್ತದೆ. ಈ ಮೇಲಿನ ಕೋಷ್ಟಕದಲ್ಲಿ ಪಟ್ಟಿ ಮಾಡಿದ ಬೋಧನೆಗಳಲ್ಲಿ ಕಂಡುಬರುವ ಸಾಮ್ಯತೆಗಳನ್ನು ಗಮನಿಸಿ ನಿಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ಎಲ್ಲ ಧರ್ಮಗಳು ಮೂಲತಃ ಮನುಷ್ಯನನ್ನು ಒಳ್ಳೆಯವನನ್ನಾಗಿ ಮಾಡುವ ಗುರಿಯನ್ನು ಹೊಂದಿವೆ. ಎಲ್ಲ ಧರ್ಮಗಳು ವಿಭಿನ್ನವಾಗಿದ್ದರೂ ಕೂಡ ಅವುಗಳಲ್ಲಿನ ಸಾಮಾನ್ಯ ಮೌಲ್ಯಗಳು ನಮ್ಮನ್ನು ಒಗ್ಗೂಡಿಸುತ್ತವೆ. ಆದರೆ ಕೆಲವೊಮ್ಮೆ ಧರ್ಮದ ಹೆಸರಿನಲ್ಲಿ ಜಗಳಗಳು, ಹಿಂಸಾಚಾರಗಳು ನಡೆಯುತ್ತಿರುವುದು ದುಃಖಕರವಾದ ಸಂಗತಿಯಾಗಿದೆ. ಎಲ್ಲ ಧರ್ಮಗಳು ಸಮಾಜ ಸೇವೆ, ಇತರರ ಕಲ್ಯಾಣಕ್ಕಾಗಿ ಕೆಲಸ ಮಾಡುವುದನ್ನು ಪ್ರೋತ್ಸಾಹಿಸುತ್ತವೆ. ಎಲ್ಲ ಧರ್ಮಗಳು ಪ್ರಾಮಾಣಿಕತೆ, ಕರುಣೆ, ಸಹನೆ, ಸಹಾಯ ಮಾಡುವ ಮನೋಭಾವದಂತಹ ದೈವಿಕ ಮೌಲ್ಯಗಳನ್ನು ಬೋಧಿಸುತ್ತವೆ. ಚಟುವಟಿಕೆ ಹಾಳೆ 2, ಮಧ್ಯಯುಗದ ಯುರೋಪ್. ಚಟುವಟಿಕೆ 1, ನಾವು ಅಪರಿಚಿತ ಸ್ಥಳಗಳಲ್ಲಿ ಮೂಲ ಸೌಕರ್ಯಗಳನ್ನು ಪಡೆಯಲು ವಿವಿಧ ಸ್ಥಳಗಳನ್ನು ತಲುಪಬೇಕಾಗುತ್ತದೆ. ಅಂತಹ ಸ್ಥಳಗಳನ್ನು ಸೂಚಿಸುವ ಚಿಹ್ನೆಗಳ ಅರಿವು ನಮಗಿರಬೇಕು. ಕೆಳಗೆ ನೀಡಿರುವ ಸ್ಥಳಗಳು ಹಾಗೂ ಅವುಗಳ ಚಿಹ್ನೆಗಳನ್ನು ಗಮನಿಸಿ ನೀವು ವಾಸಿಸುವ ಪ್ರದೇಶದ ನಕಾಶೆಯನ್ನು ರಚಿಸಿ ಚಿಹ್ನೆಯ ಮೂಲಕ ಸ್ಥಳಗಳನ್ನು ಗುರುತಿಸಿರಿ. ಚಿಹ್ನೆಗಳು, ಸ್ಥಳಗಳು. ಇದು ಒಂದು ದೇವಸ್ಥಾನದ ಚಿಹ್ನೆಯಾಗಿದೆ. ಇದು ಪಾರ್ಕಿಂಗ್, ವಾಹನ ನಿಲುಗಡೆ, ಪ್ಲಸ್ ಇದ್ರಂದ್ರ ಆಸ್ಪತ್ರೆ. ಇದು ರೈಲ್ವೆ ಹಳಿಯನ್ನು ಸೂಚಿಸುತ್ತಾ, ಇದು ವಿದ್ಯುತ್ ತಂತಿ, ಇದು ಪೆಟ್ರೋಲ್ ಬಂಕ್, ಇದು ಹೋಟೆಲ್ನ ಚಿತ್ರವಾಗಿದೆ. ಚಟುವಟಿಕೆ 2, ಭಾರತ ದೇಶವು ವಿಭಿನ್ನವಾದ ನಕಾಶೆಯನ್ನು ಹೊಂದಿದೆ. ಅಖಂಡ ಭಾರತವು ವಿಭಜನೆಗೊಂಡು ಹಲವು ದೇಶಗಳಾಗಿ ಮಾರ್ಪಾಡು ಹೊಂದಿ ನೆರೆಹೊರೆಯ ದೇಶಗಳಾದವು. ಭಾರತದ ನಕಾಶೆಯ ಸಹಾಯದಿಂದ ಕೆಳಗೆ ನೀಡಿರುವ ಪಟ್ಟಿಯಲ್ಲಿ ಭಾರತದ ನೆರೆಹೊರೆಯ ದೇಶಗಳ ದಿಕ್ಕುಗಳನ್ನು ಗುರುತಿಸಿ. ಇಲ್ಲಿ ಭಾರತ ಭೂಪಟದೊಳಗೆ ಇಲ್ಲಿ ಪಾಕಿಸ್ತಾನ, ಇಲ್ಲಿ ಅಫ್ಘಾನಿಸ್ತಾನ ಬರ್ತರಿ. ಇಲ್ಲಿ ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾದೇಶ, ಮಯನ್ಮಾರ್ ಮತ್ತು ಕೆಳಗಡೆ ಶ್ರೀಲಂಕಾ ಬರುತ್ತಾ.
ಈಗ ನೋಡ್ರಿ, ಕ್ರಮ ಸಂಖ್ಯೆ, ದೇಶಗಳ ಹೆಸರು, ದಿಕ್ಕು ಬರಿಬೇಕು ನಾವೀಗ. ಭೂತಾನು ಪೂರ್ವ ದಿಕ್ಕಿಗೆ ಐತಿ, ಅಫ್ಘಾನಿಸ್ತಾನ ವಾಯುವ್ಯ, ಚೀನಾ ಉತ್ತರದಲ್ಲೈತಿ, ಪಾಕಿಸ್ತಾನ ವಾಯುವ್ಯದಲ್ಲೈತಿ, ಬಾಂಗ್ಲಾದೇಶ ಪೂರ್ವ ಮತ್ತು ಆಗ್ನೇಯದಲ್ಲೈತಿ, ಮಯನ್ಮಾರು ಪೂರ್ವದಲ್ಲೈತಿ, ಶ್ರೀಲಂಕಾ ದಕ್ಷಿಣದಲ್ಲೈತಿ. ಚಟುವಟಿಕೆ 4. ಇಡೀ ಪ್ರಪಂಚವನ್ನು ಆಡಳಿತದ ಅನುಕೂಲಕ್ಕಾಗಿ ಅನೇಕ ಖಂಡ, ದೇಶ, ರಾಜ್ಯ, ಜಿಲ್ಲೆ, ತಾಲೂಕು ಮತ್ತು ಗ್ರಾಮಗಳನ್ನಾಗಿ ವಿಂಗಡಿಸಿದ್ದೇವೆ. ನಾವು ವಿಶ್ವದ ಪರಿಕಲ್ಪನೆ ಹೊಂದಲು ಪ್ರತಿ ಸ್ಥಳವನ್ನು ನಿರ್ದಿಷ್ಟವಾಗಿ ಗುರುತಿಸುವ ಸಾಮರ್ಥ್ಯದ ಅಗತ್ಯವಿರುತ್ತದೆ. ಕೆಳಗೆ ನೀಡಿರುವ ಸ್ಥಳಗಳ ಮುಂದೆ ಕೇಳಿರುವ ಮಾಹಿತಿಯನ್ನು ಸ್ನೇಹಿತರೊಂದಿಗೆ ಚರ್ಚಿಸಿ ಪೂರ್ಣಗೊಳಿಸಿ. ಕ್ರಮ ಸಂಖ್ಯೆ, ಸ್ಥಳಗಳು ಅಥವಾ ಸ್ಮಾರಕಗಳು, ಖಂಡ, ದೇಶ, ಪ್ರದೇಶ ಅಥವಾ ಗ್ರಾಮ. ಬಕಿಂಗ್ಹ್ಯಾಮ್ ಪ್ಯಾಲೇಸ್ ಇದು ಯುರೋಪ್ ಖಂಡದಲ್ಲಿ ಕಂಡುಬರುತ್ತಾ, ಇಂಗ್ಲೆಂಡ್ ದೇಶದಲ್ಲೈತಿ, ಲಂಡನ್ ನಗರದಲ್ಲಿದೆ. ನೆಕ್ಸ್ಟ್ ಒಂದು ಚೀನಾದ ಮಹಾಗೋಡೆ, ಇದು ಏಷ್ಯಾ ಖಂಡದಲ್ಲಿದೆ, ಚೀನಾ ದೇಶದಲ್ಲಿದೆ, ಚೀನಾದ ಗಡಿ ಭಾಗದಲ್ಲಿ ಇದು ಕಂಡುಬರುತ್ತೆ. ನೆಕ್ಸ್ಟ್ ಜಂತರ್ ಮಂತರ್ ಏಷ್ಯಾ ಖಂಡದಲ್ಲಿ ಕಂಡುಬರುತ್ತದೆ, ಭಾರತ ದೇಶದಲ್ಲಿದೆ, ದೆಹಲಿ ಎಂಬ ಪ್ರದೇಶದಲ್ಲಿದೆ. ಐಫೆಲ್ ಟವರ್ ಯುರೋಪ್ ಖಂಡದಲ್ಲಿ ಕಂಡುಬರುತ್ತದೆ, ಫ್ರಾನ್ಸ್ ದೇಶದಲ್ಲಿದೆ, ಪ್ಯಾರಿಸ್ ಎಂಬ ನಗರದಲ್ಲಿ ಕಂಡುಬರುತ್ತದೆ. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಉತ್ತರ ಅಮೆರಿಕ ಖಂಡದಲ್ಲಿ ಕಂಡುಬರುತ್ತದೆ, ಅಮೆರಿಕ ದೇಶದಲ್ಲಿದೆ, ನ್ಯೂಯಾರ್ಕ್ ನಗರದಲ್ಲಿದೆ. ನೆಕ್ಸ್ಟ್ ಒನ್ ನಯಾಗರ ಜಲಪಾತ ಉತ್ತರ ಅಮೆರಿಕ ಖಂಡದಲ್ಲಿ ಕಂಡುಬರುತ್ತದೆ, ಕೆನಡಾ ದೇಶದಲ್ಲಿದೆ, ಒಟ್ಟಾರಿಯಾ ಎಂಬ ಪ್ರದೇಶದಲ್ಲಿ ಕಂಡುಬರುತ್ತದೆ. ಚಟುವಟಿಕೆ 5. ಈ ಕೆಳಗೆ ಮಾರ್ಗದ ಚಿಹ್ನೆಗಳನ್ನು ಒಳಗೊಂಡ ಪ್ರಪಂಚದ ಭೂಪಟವನ್ನು ನೀಡಲಾಗಿದೆ. ಅವುಗಳನ್ನು ಗುರುತಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಉತ್ತರ ಅಮೆರಿಕ ಖಂಡ, ದಕ್ಷಿಣ ಅಮೆರಿಕ ಖಂಡ, ಆಫ್ರಿಕಾ ಖಂಡ, ಯುರೋಪ್ ಖಂಡ, ಏಷ್ಯಾ ಖಂಡ, ಆಸ್ಟ್ರೇಲಿಯಾ ಖಂಡ. ನೆಕ್ಸ್ಟ್ ಒನ್ ಪೆಸಿಫಿಕ್ ಸಾಗರ, ಹಿಂದೂ ಮಹಾಸಾಗರ, ಅಟ್ಲಾಂಟಿಕ್ ಸಾಗರ, ಪೆಸಿಫಿಕ್ ಸಾಗರಗಳದಾವು. ಈಗ ಕ್ವಶನ್ಗಳನ್ನ ನೋಡನ್ರಿ. ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದವರು ಯಾರು? ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದನು. ಎರಡನೇ ಪ್ರಶ್ನೆ, ಪ್ರಪಂಚವನ್ನು ಮೊದಲ ಬಾರಿಗೆ ಭೂಪ್ರದಕ್ಷಿಣೆ ಮಾಡಿದವರು ಯಾರು? ಮೆಗಲನ್ ಎಂಬ ವ್ಯಕ್ತಿಯು ಪ್ರಪಂಚವನ್ನು ಮೊದಲ ಬಾರಿಗೆ ಭೂಪ್ರದಕ್ಷಿಣೆ ಹಾಕಿದನು. ದಕ್ಷಿಣ ಅಮೆರಿಕದ ದಕ್ಷಿಣದ ತುದಿ ಯಾವುದು? ಕೇಪ್ ಹಾರ್ನ್ ಎಂಬುದು ದಕ್ಷಿಣ ಅಮೆರಿಕದ ದಕ್ಷಿಣದ ತುದಿಯಾಗಿದೆ. ಸಮುದ್ರ ಮಾರ್ಗವನ್ನು ಕಂಡುಹಿಡಿಯುವಲ್ಲಿ ಯಾವ ಭೂಖಂಡದ ಪಾತ್ರ ಅಪಾರವಾದದ್ದು? ಯುರೋಪ್ ಖಂಡ. ಯುರೋಪಿನ ವ್ಯಾಪಾರಿಗಳು ಭಾರತದ ಮೌಲ್ಯಯುತವಾದ ವಸ್ತುಗಳಿಗೆ ಹೆಚ್ಚಿನ ಬೇಡಿಕೆಯನ್ನು ಹೊಂದಿದ್ದರಿಂದ ಸಮುದ್ರ ಮಾರ್ಗ ಕಂಡುಹಿಡಿದರು. ಯುರೋಪ್ ಖಂಡದವ್ರು ಏನು ಮಾಡ್ತಾರೆ ರೀ, ಭಾರತಕ್ಕೆ ಬರ್ತಿರ್ತಾರೆ. ಭಾರತದಲ್ಲಿರ್ತಕ್ಕಂಥ ಮಸಾಲೆ ಪದಾರ್ಥಗಳನ್ನು, ಮೌಲ್ಯಯುತವಾದ ರೇಷ್ಮೆ, ವಿವಿಧ ವಸ್ತುಗಳನ್ನ ತೊಗೊಂಡು ಹೋಗ್ತಿರ್ತಾರೆ. ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ಭಾರತಕ್ಕೆ ಯುರೋಪ್ ಖಂಡದವರು ಜಲಮಾರ್ಗವನ್ನು ಮೊದಲ ಬಾರಿಗೆ ಕಂಡುಹಿಡಿತಾರೆ.
ಚಟುವಟಿಕೆ ಹಾಳೆ 3, ಕೇಂದ್ರ ಸರ್ಕಾರ. ಚಟುವಟಿಕೆ 1, ಮಕ್ಕಳೇ, ನಿಮ್ಮ ಊರಿನಲ್ಲಿ ನೀವು ನೋಡಿರುವ ಬ್ಯಾಂಕ್ಗಳ ಹೆಸರುಗಳನ್ನು ಪಟ್ಟಿ ಮಾಡಿ. State Bank of India, Union Bank, Canara Bank. ಚಟುವಟಿಕೆ 2, ಬ್ಯಾಂಕಿನ ಚಿಹ್ನೆಗಳನ್ನು ಗಮನಿಸಿ ಪಟ್ಟಿಯಲ್ಲಿ ಪೂರ್ಣಗೊಳಿಸಿ. ಇಲ್ಲಿ ಬ್ಯಾಂಕಿನ ಚಿಹ್ನೆಗಳನ್ನು ಕೊಟ್ಟರೆ ಇಲ್ಲಿ ನಾವು ಬ್ಯಾಂಕಿನ ಹೆಸರು ಬರಿಬೇಕು. ಇದು ಭಾರತೀಯ ಸ್ಟೇಟ್ ಬ್ಯಾಂಕ್, ಭಾರತೀಯ ಸ್ಟೇಟ್ ಬ್ಯಾಂಕ್ನ ಚಿಹ್ನೆ. ಇದು ಯೂನಿಯನ್ ಬ್ಯಾಂಕ್ನ ಚಿಹ್ನೆ. ಇದು ಕೆನರಾ ಬ್ಯಾಂಕ್ನ ಚಿಹ್ನೆ. ಇದು ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದ ಚಿಹ್ನೆ. ಇದು ಕರ್ನಾಟಕ ಬ್ಯಾಂಕ್ನ ಚಿಹ್ನೆಯಾಗಿದೆ. ಚಟುವಟಿಕೆ 3, ಈ ಕೆಳಗೆ ಕೊಟ್ಟಿರುವ 10 ರೂಪಾಯಿ ನೋಟಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲೊಂದು 10 ರೂಪಾಯಿ ನೋಟ್ ಕೊಟ್ಟಾರ, ಇದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳದಾವು, ಆ ಪ್ರಶ್ನೆಗೆ ಉತ್ತರನ ನಾವು ಬರಿಬೇಕು. ಇದರಲ್ಲಿ ಯಾವ ಬ್ಯಾಂಕಿನ ಚಿಹ್ನೆ ಇದೆ? ಭಾರತೀಯ ರಿಸರ್ವ್ ಬ್ಯಾಂಕ್ನ ಚಿಹ್ನೆ ಇದೆ. ಇದರ ಮೇಲೆ ಯಾರ ಸಹಿ ಇದೆ? RBIನ ಗವರ್ನರ್ನ ಸಹಿ ಇದೆ. ಇದರಲ್ಲಿ ಎಷ್ಟು ಭಾಷೆಗಳ ಬರಹವಿದೆ? 15 ಭಾಷೆಗಳ ಬರಹವಿದೆ. ಇದರಲ್ಲಿ ಕನ್ನಡ ಭಾಷೆಯ ಬರಹ ಎಷ್ಟನೇ ಸ್ಥಾನದಲ್ಲಿದೆ? 4ನೇ ಸ್ಥಾನದಲ್ಲಿದೆ. ಒಮ್ಮೆ SDA exam ಒಳಗೆ ಕ್ವಶನ್ ಕೇಳಾರ್ರಿ, ನೋಟ್ನೊಳಗೆ ಕನ್ನಡ ಭಾಷೆಯ ಸ್ಥಾನ ಎಷ್ಟನೇದಂತ ಕ್ವಶನ್ ಕೇಳ್ಯಾರ, 4ನೇ ಸ್ಥಾನದೊಳಗೆ ಐತ್ರಿ. ಇಲ್ಲಿ ಕೂಡ ಕೊಟ್ಟಾರ ನೋಡ್ರಿ ಇದನ್ನ. ನೆಕ್ಸ್ಟ್ ಒನ್, ನೋಟಿನ ಮೇಲಿರುವ ಸ್ಮಾರಕ ಯಾವುದು? ಕೋನಾರ್ಕ್ ದೇವಾಲಯ. ಕೋನಾರ್ಕ್ ಸೂರ್ಯ ದೇವಾಲಯದ ಚಿತ್ರವನ್ನು 10 ರೂಪಾಯಿ ನೋಟ್ನೊಳಗೆ ಮುದ್ರಣವನ್ನು ಮಾಡಲಾಗಿದೆ. ಒರಿಸ್ಸಾದ ಕೋನಾರ್ಕ್ ಸೂರ್ಯ ದೇವಾಲಯದ ಚಿತ್ರವನ್ನು 10 ರೂಪಾಯಿ ನೋಟಿನಲ್ಲಿ ಮುದ್ರಿಸಲಾಗಿದೆ. ಚಟುವಟಿಕೆ 4, ನಿಮ್ಮ ಊರು ಅಥವಾ ಜಿಲ್ಲೆಯಲ್ಲಿರುವ ಪ್ರಮುಖ ಸರ್ಕಾರಿ ಕಚೇರಿಗಳನ್ನು ಪಟ್ಟಿ ಮಾಡಿ. ಸರ್ಕಾರಿ ಶಾಲೆ, ಪಶುಸಂಗೋಪನಾ ದವಾಖಾನೆ, ಅಂಗನವಾಡಿ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಗ್ರಾಮ ಪಂಚಾಯಿತಿ ಕಾರ್ಯಾಲಯ. ಚಟುವಟಿಕೆ 5, ಚಿತ್ರಗಳನ್ನು ನೋಡಿ ವ್ಯತ್ಯಾಸವನ್ನು ಬರೆಯಿರಿ. ಸುಳುಹುಗಳು: ಉಡುಪು, ಕರ್ತವ್ಯಗಳು, ಕರ್ತವ್ಯದ ಸ್ಥಳ. ಪೊಲೀಸ್, ಶಿಕ್ಷಕಿ. ಉಡುಪು ಖಾದಿ ಬಟ್ಟೆ, ಸೀರೆ. ಕರ್ತವ್ಯಗಳು ಸಾರ್ವಜನಿಕ ಭದ್ರತೆ, ಮಕ್ಕಳಿಗೆ ಬೋಧನೆ. ಕರ್ತವ್ಯ ಮಾಡುವ ಸ್ಥಳ ಆರಕ್ಷಕರ ಠಾಣೆ, ಶಾಲೆ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.